ಬಾಲಕೃಷ್ಣ. ಬಾಲ ಬಾಲ ಬಾಲಕೃಷ್ಣ ಲಾಲಿ ಆಡ ಕೇಳುತಿಹನು ಜೋಲಿಯಲ್ಲಿ ಮಲಗಿ ಮೆಲ್ಲ ಕೊಳಲನಾದಕೆ ಕೊಳಲನಾದಕೆ ಕೊಳಲನಾದಕೆ. ಬಾಲ ಬಾಲ ಬಾಲಕೃಷ್ಣ ಹಾಲು ಅನ್ನ ತಿನ್ನುತಿಹನು ಗೋಲಿಯಾಡೋ ಗೆಳೆಯನೊಡನೆ ಒರಟು ಆಟಕ್ಕೆ ಒರಟು ಆಟಕ್ಕೆ ಒರಟು ಆಟಕ್ಕೆ. ಬಾಲ ಬಾಲ ಬಾಲಕೃಷ್ಣ ಬೆಣ್ಣೆ ಕದ್ದು ಓಡಿ ಬಂದ ಕಣ್ಣಿಗಾನಂದ ತಂದ ಯಶೋದೆ ನೋಟಕ್ಕೆ ಯಶೋದೆ ನೋಟಕ್ಕೆ. ಬಾಲ ಬಾಲ ಬಾಲಕೃಷ್ಣ ಕೊಳಲ ನೂದಿ ಕರೆಯುತಿಹನು ಸುಳಿವು ನೀಡಿ ಗೋವುಗಳಿಗೆ ತನ್ನ ಸನಿಹಕ್ಕೆ ತನ್ನ ಸನಿಹಕ್ಕೆ. ಓಡಿ ಬಂದ ಮುದ್ದು ಕೃಷ್ಣ ಆಡಿ ಬಂದ ಮುದ್ದು ಕೃಷ್ಣ ಸುಧಾಮನೊಡನೆ ನಲಿದು ಬಂದ ಮಧುರ ನಗರಕ್ಕೆ ಮಥುರ ನಗರಕ್ಕೆ ಸುಧಾಮನೊಡನೆ ನಲಿದು ಬಂದ ಮಥುರ ನಗರಕ್ಕೆ. ಸೌಭಾಗ್ಯ ಮಹಾಂತೇಶ್ ಚಿಕ್ಕಮಗಳೂರವರ ಶಿಶುಗೀತೆ ಕೇಳಿದಿರಿ. ಇದಾಗಿತ್ತು ಅನುದಿನ.